ಕನ್ನಡ ಚಲನಚಿತ್ರ ಬೆಳಿಬೇಕು, ಹೆಚ್ಚು ಜನಪ್ರಿಯ ಆಗಬೇಕು, ಹೆಚ್ಚೆಚ್ಚು ಸಿನಿಮಾಗಳು ಬರಬೇಕು. ಮತ್ತು ಜನ ಇವತ್ತು ಥಿಯೇಟರ್ಗಳಿಗೆ ಹೋಗಿ ನೋಡೋದು ಕಡಿಮೆ ಆಗ್ಬಿಟ್ಟದೆ. ಥಿಯೇಟರ್ಗಳಿಗೂ ಹೋಗಿ ನೋಡಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೂ ದಸರಾ ಮಹೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ದಿವಂಗತ dwarakish ಅವರು, ನಿಮಗೆಲ್ಲ ಗೊತ್ತಿದೆ dwarakish ಯಾರು ಅಂತಕ್ಕಂಥದ್ದು, ಮೈಸೂರಿನವರೇ ಅವರು. ಅವರು ನಿರ್ಮಾಪಕರಾಗಿದ್ದರು, ನಟರಾಗಿದ್ದರು, ನಿರ್ದೇಶಕರಾಗಿದ್ದರು. ಬಹಳ ಅಪಾರವಾದಂಥ ಕೊಡುಗೆಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಈ ವರ್ಷ ದಸರಾ ಸಿನಿಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರ ಮಕ್ಕಳುಗಳು ಕೂಡ ಇಲ್ಲಿ ಬಂದಿದ್ರು. dwarakish ಅವರ ಮಕ್ಕಳುಗಳು ಗಿರಿ dwarakish ಅವರು ಪ್ರೊಡ್ಯೂಸರ್, ಯೋಗಿ ಗಿರಿ, ಹೆಚ್ಚು ಕಡಿಮೆ ಗಿರಿ dwarakish ತರನೇ ಇರೋದು. ಯೋಗಿ ಇವರು ನಿರ್ಮಾಪಕರು. dwarakish ಅವರು ಕನ್ನಡ ಚಿತ್ರರಂಗ ಮರೆಯಲಾಗದಂಥ ವ್ಯಕ್ತಿ, ಅಪಾರ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಕನ್ನಡ ಭಾಷೆಗೆ, ಕನ್ನಡ ಚಿತ್ರರಂಗಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ನಾನು ಅವರು ಬಹಳ ಆತ್ಮೀಯವಾಗಿದ್ದಂಥವ್ರು. dwarakish ಮತ್ತು ನಾನು ಬಹಳ ಆತ್ಮೀಯ, ಒಟ್ಟಿಗೆ ಹೆಲಿಕಾಪ್ಟರ್ ಮೈಸೂರಿಗೆ ಬಂದಿದ್ದು ನಾನು 83. ರಾಮಕೃಷ್ಣ ಹೆಗ್ಡೆಯವರು ನಮ್ಮ ಮೈಸೂರು ಆಗ ಇದ್ದಂಥ ಹೆಲಿಕಾಪ್ಟರ್ನಲ್ಲಿ dwarakish ಅವರು ನಾನು ಮೈಸೂರಿಗೆ ಬಂದು ಮೈಸೂರಿನಲ್ಲಿ ಒಂದು ಸಿನಿಮಾ ಡ್ಯಾನ್ಸ್ ರಾಜ ಡ್ಯಾನ್ಸ್. ಈಗ ಅವ್ರ ಮಕ್ಕಳು ಅವ್ರ ಹೆಸರನ್ನ ಉಳಿಸ್ತಕ್ಕಂಥ, sandalwood ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ಹಾರೈಸಿ.